ಆತ್ಮಗಳು ರಕ್ಷಣೆ ಹೊಂದಲು ಸಾಧ್ಯ ಸ್ವಾಮಿ ನಿನ್ನನ್ನು ಸ್ತುತಿಸುವಾಗ ನನ್ನ ದೇಹ ಮನಸ್ಸು ಆತ್ಮಗಳು ಎಲ್ಲವೂ ಸೌಖ್ಯವನ್ನು ಪಡೆಯುತ್ತದೆ ಸ್ವಾಮಿ ಈಗ ಪ್ರಭುವೆ ನಿನ್ನನ್ನು ಸ್ತುತಿಸಿ ಭಜಿಸಲು ನಮ್ಮ ಜೀವನಗಳನ್ನು ಸಮರ್ಪಿಸಲು ಇಲ್ಲಿ ಬಂದಿರುವಂತಹ ಎಲ್ಲ ಯುವ ಮಕ್ಕಳನ್ನು ಆಶೀರ್ವದಿಸಿ ಯುವ ಜನರ ಮೇಲೆ ನಿನ್ನ ಪರಿಶುದ್ಧ ಆತ್ಮನ ಅಭಿಷೇಕವು ಇಳಿದು ಬರಲಿ ಸ್ವಾಮಿ ನಿನ್ನನ್ನು ಸ್ತುತಿಸುವ ಭಜಿಸುವ ದಿವ್ಯ ಕೃಪೆಯಿಂದ ನಮ್ಮೆಲ್ಲರನ್ನು ತುಂಬಿದೆ ಎಂದು ನಾಮದಲ್ಲಿ ಪ್ರಾರ್ಥಿಸಿ ಅರಸಿ ಆಶೀರ್ವದಿಸುತ್ತೇನೆ ಪಿತ ಸ್ವತಃ ಪೈತ್ರಾತ್ಮರುಗಳ ಆಶೀರ್ವದಿಸದೇ Thank you.

thank you thank mm -hmm. you dei nei meldum endu sölli séðt kon ನಮ್ಮೆಲ್ಲರನ್ನ ಪ್ರೀತಿಸುವವರಾಗಿದ್ದಾರೆ ನಮ್ಮ ಬದುಕನ್ನ ಪರಿಪೂರ್ಣಗೊಳಿಸುವ ಕೃಪೆ ಈಸುವೆಗೆ ಮಾತ್ರ ಇದೆ ಈ ಲೋಕದಲ್ಲಿ ಸಾವಿರ ಜನ ನಮಗೆ ಸಾವಿರ ವಿಷಯಗಳನ್ನ ಹೇಳ್ಬೋದು ನಿನ್ನ ಜೊತೆ ಇರ್ತೇನೆ ನಿನಗೆ ಬೇಕಾದ ಎಲ್ಲವನ್ನ ನಾನು ಮಾಡ್ತೇನೆ ಅಂತ ಹೇಳ್ಬೋದು ಆದರೆ ನಮ್ಮೊಳಗಿರುವಂತ ಅಗತ್ಯಗಳನ್ನ ಪೂರೈಸುವ ಶಕ್ತಿ ಇರುವುದು ನಮ್ಮನ್ನ ತೃಪ್ತಿಪಡಿಸುವ ಶಕ್ತಿ ಇರುವುದು ನಮ್ಮೆಲ್ಲರನ್ನ ಸೃಷ್ಟಿಸಿದಂತ ಏಸುವೆಗೆ ಮಾತ್ರ ಆ ಜೀವವುಳ್ಳ ಏಸುವನ್ನ ಸ್ತುತಿಸುವಾಗ ಅವರನ್ನ ಭಜಿಸಿಕೊಂಡಾಡುವಾಗ ಏಸುವಿನ ಮಹಿಮೆಯು ವ್ಯಕ್ತವಾಗುತ್ತದೆ ನಮ್ಮ ಬದುಕು ಪಾವನವಾಗುತ್ತದೆ ಬನ್ನಿ ನಮಗಾಗಿ ಜೀವಿಸುವ ನಮಗಾಗಿ ಪ್ರಾಣ ನೀಡಿದ ನಮ್ಮ ದೇಕ್ಷವಾಗಿ ಪ್ರೀತಿಸುವ ನಮ್ಮ ಈಸುವನ್ನ ಮತ್ತಷ್ಟು ಅಧಿಕವಾಗಿ ಸ್ತುತಿಸಿ ಭಜಿಸಿ ಆರಾಧಿಸುವ Let us call out the name above all living creatures above the heaven and the earth. Yeshua, the Lord who came down for our salvation, let us glorify his name. Let us call out his name. Yeshua, Yeshua. lift your hands and pray that glory be to god he is the king of kings he is the glory of glory he is the mighty god he is the mightiest lord of lords he is the power of power. His glory is abundant. His mercy has no head. Call out his name. And his name is Yeshua. Yeah. No. ಸರ್ವಶಕ್ತ ವೃತ್ತಿರಾದ ಸರ್ವೇಶ್ವರ ನಿನ್ನ ಪವಿತ್ರ ಪರಿಷದ ನಾಮಕ ಆಗಲಿ ಸ್ವಾಮಿ ಎಲ್ಲವನ್ನು ಸೃಷ್ಟಿಸಿದ ದೇವರು ನೀವಾಗಿದ್ದೀರಿ ನಮ್ಮ ಮೇಲಿರುವ ಅಪರಿಮಿತವಾದ ಪ್ರೀತಿಯಿಂದ ನಿನ್ನ ಏಕೈಕ ಪುತ್ರ ಪ್ರಭು ಏಸವನ ನಮಗಾಗಿ ಕಳಿಸಿದ್ರಲ್ಲ ಸ್ವಾಮಿ ಓ ಯೇಸ್ಸೆ ಹೀಗೋ ಸ್ವಾಮಿ ನಿನಗಾಗಿ ಕರಗಳನ್ನೆತ್ತಿ ಸ್ತುತಿಸುತ್ತಿರುವ ಎಲ್ಲ ಮಕ್ಕಳ ಅರಸಿ ಆಶೀರ್ವದಿಸಿ ಇವರೆಲ್ಲರ ಹೃದಯಗಳಿರುವ ವೇದನೆಗಳ ನೋವುಗಳು ನೀವು ಬಂದವರಾಗಿದ್ದೇವೆ ನಮ್ಮೆಲ್ಲರಿಗಾಗಿರುವ ಪ್ರಾಣವನ್ನು ನೀಡಿದಂಥ ದೇವರು ನೀವಾಗಿದ್ದೀರಿ ಸ್ವಾಮಿ ನಿನ್ನ ಪರಿಶುದ್ಧವಾದಂತಹ ಪ್ರೀತಿಗೆ ನಮ್ಮನ್ನು ಸಮರ್ಪಿಸಿಕೊಳ್ಳುತ್ತಿದ್ದೇವೆ ನಿನ್ನ ಪರಿಷಿತ ರಕ್ತದ ಅಭಿಷೇಕವನ್ನ ಈ ಸ್ಮುತಿಯಲ್ಲಿ ಭಾಗವಹಿಸಿರುವ ಎಲ್ಲರ ಹೃದಯಗಳನ್ನು ಮುಟ್ಟಲಿ ಸ್ವಾಮಿ ಅವರ ಮನಸ್ಸುಗಳು ತೆರೆಯಲ್ಪಡಲಿ ಅವರ ಕುಟುಂಬಗಳಲ್ಲಿ ದೈವಿ ಆಶೀರ್ವಾದ ತುಂಬಿಕೊಳ್ಳಲಿ ದಿನಂಪ್ರತಿ ನಿನ್ನನ್ನು ಸ್ತುತಿಸಿ ಆರಾಧಿಸಿ ಕೊಂಡಾಡುವ ದಿವ್ಯ ಕೃಪೆಗಳಿಂದ ಅವರೆಲ್ಲರೂ ತುಂಬಲ್ಪಡಲಿ ಯಾಚಕನಾಗಿ ನನ ಅಧಿಕಾರದವರೆಗೆ ಜೀವಣ್ಣ ಹೆಸರ ನಾಮದಲ್ಲಿ ಎಲ್ಲರನ್ನ ಅರಸಿ ಆಶೀರ್ವದಿಸಿ ಪ್ರಾರ್ಥಿಸುತ್ತೇವೆ ಅಮೆನ್ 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 By the sign of the Holy Cross, we take our predictions. from all the people, in the name of the Father, and of the Son, and of the Holy Spirit.